News42 Kannada.
ಶಿಕ್ಷಕರೇ ನಮ್ಮ ಶಕ್ತಿ. ಚುನಾವಣೆಯನ್ನು ಶಿಕ್ಷಕರು ಹಾಗೂ ಶಾಲೆಯ ಮುಖ್ಯಸ್ಥರೇ ಮಾಡುತ್ತಿದ್ದಾರೆ. ಅದಕ್ಕೆ ಪೂರಕವಾಗಿ congress ಪಕ್ಷವೂ ಕೂಡ ಬೆಂಬಲ ಕೊಡುತ್ತಿದೆ ಎಂದು ಬೆಂಗಳೂರು ಶಿಕ್ಷಣ ಕ್ಷೇತ್ರದ congress ಅಭ್ಯರ್ಥಿ ಪುಟ್ಟಣ್ಣ ತಿಳಿಸಿದರು.
election ತಯಾರಿನ ನನಗಿಂತ ನಮ್ಮ ಶಿಕ್ಷಕರು ಮತ್ತು ನಮ್ಮ ಸಂಸ್ಥೆಗಳ ಮುಖ್ಯಸ್ಥರುಗಳು ಎಲ್ಲ ಸೇರಿ ಶಿಕ್ಷಣ ಪ್ರೇಮಿಗಳು ಅವರು ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಸಪೋರ್ಟಿಂಗ್ ಆಗಿ ನಮ್ಮ congress ಪಕ್ಷನ ಕೂಡ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ನಾನು ಕೂಡ ಎಲ್ಲೆಲ್ಲಿ ಸಾಧ್ಯ ಇದೆ ಎಲ್ಲ ಕಡೆ ಕೂಡ ವಿಸಿಟ್ ಮಾಡಿ ಮತಯಾಚನೆ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಕೂಡ ವೆರಿ ಗುಡ್ ರೆಸ್ಪಾನ್ಸ್.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, jds bjp ಬೆಂಬಲಿತ ಅಭ್ಯರ್ಥಿಯ ಅರ್ಹತೆನೇ ಸೋಲು. ನಾನು ಸೋತಿದ್ದೇನೆ, ಒಂದು ಅವಕಾಶ ಕೊಡಿ ಎಂದು ಕೇಳುತ್ತಿದ್ದಾರೆ. ಆದರೆ ನಾನು ಕೆಲಸ ಮಾಡಿದ್ದೇನೆ, ಮತ ಕೊಡಿ ಎಂದು ಶಿಕ್ಷಕರ ಮುಂದೆ ಹೋಗುತ್ತಿದ್ದೇನೆ ಎಂದರು.
ಅವ್ರಂಗೆ ನನ್ನನ್ನು ಮಾಡ್ಕೊಂಡು ನಾನೇನು ಬಾರ್ ಕೌನ್ಸಿಲಿಂದ ಓಡ್ಸಾರ ಹೀನಾಯ ಸೋಲ್ಸಿ ಏನಿಲ್ವಲ್ಲ. ಅವ್ನು ಹೀನಾಯವಾಗಿ ಒಂದ್ಸಲ ಗೆದ್ದರೆ ಎರಡು ಸಲ ಸೋಲಿಸ್ತಾರೆ ಅವ್ರನ್ನ. ಅವರ ಕ್ವಾಲಿಫಿಕೇಷನ್ನೇ ಅರ್ಹತೆನೇ ಸೋಲು. ಸೋತಿದ್ದೀನಿ ಓಟ್ ಕೊಡಿ, ಸೋತಿದ್ದೀನಿ ಓಟ್ ಕೊಡಿ ಅನ್ನೋದು. ಹಾಗಾಗಿ ನಂದು ಆ ಥರ ಏನಿಲ್ಲ, ನಾನು ಕೆಲಸ ಮಾಡಿ ಓಟ್ ಕೊಡಿದ್ದೀನಿ. ನನಗೆ ಒಂದು ಗೊತ್ತು ಗುರಿ ಇದೆ, ನಾನು ಇಂಥದ್ದು ಮಾಡಿದ್ದೀನಿ, ಇಂಥದ್ದು ಮಾಡ್ತೀನಿ ಅಂತ ಹೇಳ್ತೀನಿ. ಅವ್ರಿಗೇನಿಲ್ವಲ್ಲ, ಏನಿಲ್ವಲ್ಲ. ನನ್ನ ಮೇಲೆ ಪಕ್ಷಾಂತರ ಮಾಡಿದ್ರು, ಆಮೇಲೆ ಮೋಸ ಮಾಡಿದ್ರು ಟೀಚರ್ಸ್ಗೆ ಅಂದರೆ ಮೋಸ ಏನು ಅಂತ ಹೇಳ್ಬೇಕು, ಕರೆಕ್ಟಾ? ಹಂಗಾಗಿ ನಾನು ಇದುವರೆಗೆ ನನ್ನ ಜೀವನ ಪರ್ಯಂತ ಒಂದು ಟೀಚರ್ಗಾಗಲಿ ಒಂದು ಸಂಸ್ಥೆಗಾಗಲಿ ಅನ್ಯಾಯನೂ ಮಾಡೋದಲ್ಲ, ಮೋಸನೂ ಮಾಡೋದಲ್ಲ. ನಾನು ಸುಳ್ಳು ಹೇಳೋದಿಲ್ಲ, ಮೋಸನೂ ಮಾಡೋದಿಲ್ಲ. ನಂದೇನಾದರೂ ಅತ್ಯಂತ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ದಕ್ಷತೆಯಿಂದ ಯಾವುದೇ ಸರ್ಕಾರ ಬರಲಿ ಹೋರಾಟ ಮಾಡ್ತೀನಿ, ಕೆಲಸ ಮಾಡಿಸ್ಕೊಡ್ತೀನಿ. ಅದು ಸಂಸ್ಥೆ ಇರ್ಬೋದು, ಟೀಚರ್ ಇರ್ಬೋದು. ಈ ರಾಜ್ಯದ ಪ್ರತಿಯೊಬ್ಬ ಟೀಚರು ಕೂಡ ನನ್ನ ಫ್ಯಾಮಿಲಿ ಮೆಂಬರು ಅಂತ. ಹಂಗಾಗಿ ನಾನು ಓಟ್ ಇರಲಿ, ಓಟ್ ಇಲ್ದಲ್ಲಿ, ಪ್ರೈಮರಿಲಿ, ಹೈಸ್ಕೂಲಲ್ಲಿ, PU ಇರಲಿ, ಡಿಗ್ರಿಯಲ್ಲಿ ಎಲ್ಲ ನಮ್ಮವರೇ. ಎಲ್ಲರೂ ಎಲ್ಲೆಲ್ಲಿ ಸಾಧ್ಯ ಇದೆ ಅದೆಲ್ಲರೂ ಕೂಡ ಕೆಲಸ ಮಾಡಿಸ್ಕೊಡ್ತೀನಿ.
ಮೋಸ ಮಾಡಿದ್ದೇನೆ ಎಂದು ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ. ಆದರೆ ಏನು ಮೋಸ ಆಗಿದೆ ಎಂದು ಸಾಬೀತುಪಡಿಸಬೇಕಲ್ವಾ ಎಂದು ಪ್ರಶ್ನೆ ಮಾಡಿ ಅಭ್ಯರ್ಥಿ ap ranganath ವಿರುದ್ಧ ವಾಗ್ದಾಳಿ ನಡೆಸಿದರು.
ಅವ್ರಿಗೇನು ವಿಷಯನೇ ಇಲ್ಲ ರೀ. ಏನಿದೆ ವಿಷಯ ಅರ್ಥ ಆಯ್ತಲ್ಲ. ಇವರು ನಾನು ರಾಜೀನಾಮೆ ಕೊಡೋ ಕಾರಣನೂ ಕೂಡ OPS ಅನ್ನ ಕೇಳ್ಕೊಂಡು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರ ಸ್ಟ್ರೈಕ್ 140 ದಿವಸ ಸ್ಟ್ರೈಕ್ ಮಾಡಿದ್ರು. 3 ಜನ ಸೂಸೈಡ್ ಮಾಡ್ಕೊಂಡ್ರು. ಒಂದು ಮೀಟಿಂಗ್ ಮಾಡಿದವರು. ನನಗೆ ಆಗೋದೇ ಬಿಡೋ ಸೆಕೆಂಡ್ರಿ, ಅಟ್ಲೀಸ್ಟ್ ನಾವೆಲ್ಲ MLCಗಳು ಹೋಗಿದ್ವಿ. ಇದೇ MLCಗಳು ಇನ್ನೂ ಅಲ್ಲೇ ಅವರಲ್ಲ, ಅವರನ್ನು ಕರ್ಕೊಂಡು ಹೋಗಿದ್ದೆ ಮುಖ್ಯಮಂತ್ರಿಗಳ ಹತ್ರ. ಅವ್ರು ಇಲ್ಲ ನಾನು ಮಾಡೋದಿಲ್ಲ ಮೀಟಿಂಗ್, ನಾನು 140 ಸ್ಟ್ರೈಕ್ ಮಾಡೋದು ನಾನು ಹೇಳುತ್ತಾ, ಯಾಕೆ ಮಾಡಿದ್ರು ಅವ್ರಿಗೆ ಗೊತ್ತಿಲ್ಲ, ನಾನು ವಾಪಸ್ ಕೊಡೋದಿಲ್ಲ ಅಂತ ಮಾಡೋರೆ, ಅವ್ರು ಅನುಭವಿಸ್ಕೊಳ್ಳಿ ಬಿಡಿ ಅಂತಲೇ ಹೇಳಿದ್ರು. ಎಲ್ಲರ ಎದುರುಗಡೆನೆ ಮಿನಿಸ್ಟ್ರು ಹೋದಿ, ಮಿನಿಸ್ಟ್ರು ಅದೇ ಹೇಳಿದ್ರು. ಸೊ ಆ ಕಾರಣಕ್ಕೆ ನಾನು ಅವತ್ತೇ ಹೇಳ್ಬಿಟ್ಟೆ, ನಪ್ಪ ನಾನು ಇಲ್ಲಿರೋದಿಲ್ಲ ಅಂತ. ಹಂಗಂದ್ಕೊಂಡು ಹೇಳಿ DK Shivakumar ಹತ್ರ ಮನೆಗೆ ಹೋಗಿ ರಾತ್ರಿ 2 ಗಂಟೆ ಮೀಟಿಂಗ್ ಮಾಡಿ 2:45ಗೆ ನಮ್ಮ ಅನುದಾನ ಶಿಕ್ಷಣ ಸಂಸ್ಥೆಗಳ OPS ಅಧ್ಯಕ್ಷ ಏನಿದ್ದಾರೆ ಹೋರಾಟ ಸಮಿತಿ ಹನುಮಂತಪ್ಪ ರಾತ್ರಿ 2:45 ಫೋನ್ ಮಾಡಿಸಿ DK Shivakumar ಮಾತಾಡಿಸಿ ಅವತ್ತು ಹೇಳಿದ್ದೆ ನಾನು, ಸರ್ ನೀವು ಇದನ್ನು ಮಾಡಿಕೊಡಿ, ನನ್ನ ಪಕ್ಷ ರಾಜೀನಾಮೆ ಕೊಟ್ಟು ಈಚೆ ಬರ್ತೀನಿ ಅಂತೇಳಿ. ಅದೇ ರೀತಿ ನೆಕ್ಸ್ಟ್ ಡೇ ಬಂದು 11:30ಗೆ ಅವತ್ತು ನಾವು ಸ್ವಾತಂತ್ರ್ಯ ಉದ್ಯಮ 141ನೇ ದಿನ ಸ್ವಾತಂತ್ರ್ಯ ಉದ್ಯಮ ಯಾರು ಆತ್ಮಹತ್ಯೆ ಅದು ಹಿಡಿಬೇಡಿ, ನಮ್ಮ ಸರ್ಕಾರ ಬಂದರೆ ನಿಮ್ಮ ಬೇಡಿಕೆ ಈಡೇರಿಸ್ತದೆ, OPS ಜಾರಿ ಮಾಡ್ತೀವಿ, ಜೊತೆಗೆ ಮ್ಯಾನಿಫೆಸ್ಟೋ ಸೇರಿಸ್ತೀವಿ, ದಯಮಾಡಿ ಯಾರು ಕೂಡ ಆತ್ಮಹತ್ಯೆ ಅದು ಹಿಡಿಬೇಡಿ, ದಯವಿಟ್ಟು ಇದನ್ನ ನಿಲ್ಲಿಸಿ, ನೀವೆಲ್ಲರೂ ಕೂಡ ಮನೆಗೆ ಹೋಗಿ ಅನ್ನುವಂಥ ಮನವಿನ ಮಾಡಿದ್ರು. ಅದರಂತೆ ನಾನು ಮಾತು ಕೊಟ್ಟಿದ್ದೆ, ಅದರಂತೆ ನಾನು ಈಚೆ ಬಂದಿದ್ದೀನಿ. ನಮ್ಮ DK Shivakumar, Siddaramaiah ಅವರು ಕೂಡ ಇವತ್ತು OPS ಕೊಡ್ತೀವಿ ಅಂತ ಮ್ಯಾನಿಫೆಸ್ಟೋ ಸೇರಿಸಿದ್ದಾರೆ. ಇಷ್ಟೇ ನಡೆದಿರ್ತಕ್ಕಂಥ, ಬೇರೆ ಏನಿಲ್ಲ. ಗೊತ್ತಿಲ್ಲ. ಹಂಗಾಗಿ ಆ ಹಿಂದಿನ ಸರ್ಕಾರ ಒಂದೇ ಒಂದು ಸಣ್ಣ ಕೆಲಸನೂ ಕೂಡ ಶಿಕ್ಷಕ ಪರವಾಗಿ ಮಾಡಲಿಲ್ಲ ಅವರು. ಹಾಗಾಗಿ ನಾವು ಈಚೆ ಬಂದಿದ್ದೀವಿ. ಇದೇ ರಂಗನಾಥ್ ಅವರು ವಿಜೇಂದ್ರ ಅವರಿಗೆ 63 ಜನರು 80 ಲಕ್ಷ ಕಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರು. ಕಲೆಕ್ಟ್ ಮಾಡೋರೆ PSI ಎಕ್ಸಾಮಲ್ಲಿ. ಅದ್ರ ಕತೆ ಏನಾಯಿತು? ST Somashekar ಬಗ್ಗೆ ವಿಡಿಯೋ ರೆಕಾರ್ಡ್ ಇದೆ ಅಂತ ವಿಡಿಯೋ ಬಿಟ್ಟಿದ್ರು. ಅಶ್ವತ್ಥ ನಾರಾಯಣ ಅವರು ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರು ಮತ್ತು PSI ಹಗರಣದಲ್ಲಿ ದುಡ್ಡನ್ನು 500 ಜನ ದುಡ್ಡು ಕಲೆಕ್ಟ್ ಮಾಡೋರೆ ಅಂತ ಹೇಳಿದರು. ದಯಮಾಡಿ ಇದಕ್ಕೆಲ್ಲವೂ ಕೂಡ ಸುಮ್ಮನೆ ರಂಗನಾಥ್ ಅವರು ಕ್ಲಾರಿಫಿಕೇಶನ್ ಕೊಡಬೇಕು, ಕರೆಕ್ಟಾ? ಏನವತ್ತಿತ್ತು, ಏನಾಯಿತು ಅಂತ, ಟುಸ್ಪಟಾಕಿನ ಅಥವಾ ಇನ್ನೂ ಏನು ಇದೆಯಾ, ಅವ್ರನ್ನೇ ಕರ್ಕೊಂಡು ಹೋಗ್ಬೇಕು, ಅವ್ರದೇ ಸಹಾಯ ಬೇಕು ಅಂತ ಹೇಳ್ತಾರಲ್ಲ, ಇವ್ರಿಗೆ ಏನೋ ಮಾನ ಮರ್ಯಾದೆ ಇದೆಯಾ? ನನ್ನ ಲೈಫಲ್ಲಿ ಆ ಥರ ಮಾಡಲ್ಲ. ನನ್ನ ಜೀವನದಲ್ಲಿ, ನನ್ನ ಜೀವನ ತೆರೆದ ಪುಸ್ತಕ, ತೆರೆದ ಪುಸ್ತಕ. ನಾನು ಕೆಲಸ ಏನು ಮಾಡಿದ್ದೀನಿ, 10,000 ಪುಟ ಆಯ್ತಾ ಸರ್. ಸಾವಿರಾರು ಜನಗಳ ಬದುಕನ್ನು ಕಟ್ಕೊಟ್ಟಿದ್ದೀನಿ, ಸಾವಿರಾರು ಜನಗಳ ಬದುಕನ್ನು ಕಟ್ಕೊಟ್ಟಿದ್ದೀನಿ, ಸಾವಿರಾರು ಸಂಸ್ಥೆಗಳು ಹುಟ್ಟಾಕಿದ್ದೀನಿ. ಎಲ್ಲೂ ಕೂಡ ಒಂದೇ ಒಂದು ಕಳಂಕವನ್ನು ನಡ್ಸ್ಕೊಂಡವನಲ್ಲ, ಬ್ಲಾಕ್ ಡಾಟ್ 1 ರೂಪಾಯಿ ತಗೊಂಡವನಲ್ಲ, ನಾನು ಒಂದು ಕೆಟ್ಟದ್ದನ್ನು ಮಾಡ್ದವನಲ್ಲ. ಈ ಶಿಕ್ಷಣ ಇಲಾಖೆ ಅನ್ನುವಂಥದ್ದು ದೇವಸ್ಥಾನಕ್ಕಿಂತ ಮಿಗಿಲು ಅತ್ಯಂತ ಪವಿತ್ರವಾದಂಥ ಕ್ಷೇತ್ರ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ನನಗೆ 4 ಬಾರಿ ಅವಕಾಶ ಕೊಟ್ಟಿದ್ದಾರೆ. ಅದರಿಂದ ಸ್ಟೂಡೆಂಟ್ಸ್ ಯೂನಿಯನ್ ಅವಕಾಶ ಕೊಟ್ಟಿದ್ದಾರೆ, ಸೆನೆಟ್ ಮೆಂಬರ್ಗೆ ಅವಕಾಶ ಕೊಟ್ಟಿದ್ದಾರೆ, ಸಿಂಡಿಕೇಟ್ ಮೆಂಬರ್ಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಉಪಯೋಗ ಮಾಡ್ಕೊಂಡು ಈ ಸಮಾಜದ ಏಳಿಗೆಗೋಸ್ಕರ, ಶೈಕ್ಷಣಿಕ ಕ್ಷೇತ್ರ ಏಳಿಗೆಗೋಸ್ಕರ, ಶೈಕ್ಷಣಿಕ ಕ್ಷೇತ್ರ ಉಳಿವಿಗೋಸ್ಕರ ನನ್ನ ಕೈಲಾದಷ್ಟು ಸೇವೆ ಮಾಡಿಕೊಂಡು ಅತ್ಯಂತ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿದ್ದೀನಿ, ದಕ್ಷತೆಯಿಂದ ಕೆಲಸ ಮಾಡ್ತೀನಿ. ಯಾರಿಗೂ ಎದುರದೇನೆ ನಿರಾತಂಕವಾಗಿ ಮುಖ್ಯಮಂತ್ರಿಗಳ ಕಚೇರಿಗೆ ಬೀಗ ಜಡಿದು ಸ್ಟ್ರೈಕನ್ನು ಮಾಡಿದಂಥದ್ದು, ವಿಧಾನ ಪರಿಷತ್ನಲ್ಲಿ ಅಹೋರಾತ್ರಿ 8-10 ಸ್ಟ್ರೈಕ್ ಮಾಡಿದ್ದು, ನಮ್ಮ ಶಿಕ್ಷಣ ಸಚಿವರ ಕಚೇರಿಗಳಿಗೆ ಹಲವಾರು ಬಾರಿ ಬೀಗ ಜಡಿದು ಪ್ರತಿಭಟನೆ ಮಾಡಿರ್ತಕ್ಕಂಥ ಇವೆಲ್ಲವೂ ಕೂಡ ನಮ್ಮ ಶಿಕ್ಷಕರ ಶಿಕ್ಷಣ ಕ್ಷೇತ್ರದ ಕಣ್ಣು ಸಮಾಜ ಕಣ್ಣೆದುರಿಗಿದೆ. ಹಾಗಾಗಿ ನಾನೆಂದೂ ಕೂಡ ಮೋಸ ಮಾಡತಕ್ಕಂಥ ಪ್ರಶ್ನೆ ಇಲ್ಲ. 100ಕ್ಕೆ 100 ಭಾಗ ಈ ಕ್ಷೇತ್ರವೇ ನನ್ನ ಉಸಿರು. ಎಲ್ಲ ಶಿಕ್ಷಣ PRO ನಾನು, ಇಡೀ ಶಿಕ್ಷಣ ಕ್ಷೇತ್ರ ಇರ್ತಕ್ಕಂಥ ಎಲ್ಲ ಸಂಸ್ಥೆಗಳು ಕೂಡ PRO. ಯಾಕೆ ಅಂತಂದರೆ ಒಂದು ಶಿಕ್ಷಣ ಸಂಸ್ಥೆ ಉಳಿದ್ರೆ ಒಂದು 50 ಜನ ಉದ್ಯೋಗ ಮಾಡ್ತಿರ್ತಾರೆ, ನೂರಾರು ಮಕ್ಕಳು ಓದ್ತಾ ಇರ್ತಾರೆ. ನಾನು ಅದು ನೆರಳಾಗಿರ್ಬೇಕು, ನಾನು ಛತ್ರಿಯಾಗಿರ್ಬೇಕು. ಯಾಕೆ ಅಂತಂದರೆ ಇಲ್ಲ ಸಂಸ್ಥೆ ಇಲ್ಲ ಅಂತಂದರೆ ಉದ್ಯೋಗ ಎಲ್ಲಿ ಕೊಡ್ತಾರೆ? ಸರ್ಕಾರದಲ್ಲಿ ಕೊಡ್ತಾರಾ? ನಿಮಗೆ ಗೊತ್ತು ಎಷ್ಟು ಸಾವಿರ ಉದ್ಯೋಗಗಳು ಇವತ್ತು ಖಾಲಿ ಇಲ್ಲ.
55ರಿಂದ 60 ಸಾವಿರ ಖಾಲಿ ಹುದ್ದೆಗಳವೆ. ನಮ್ಮ ಅಕ್ಕಪಕ್ಕ ತಾಲೂಕುಗಳಲ್ಲೇ ಟೀಚರ್ಗಳಿಲ್ದೇನೆ ಸಿಂಗಲ್ ಟೀಚರ್ ಅಂತ ಟೀಚರ್ ಇಲ್ಲದಿರುವಂಥ ಶಾಲೆಗಳವೆ. ಹಂಗಿರ್ಬೇಕಾ? ನಾವು ಪ್ರತಿಯೊಂದು ಮಗುನೂ ಇಂಪಾರ್ಟೆಂಟು, ಪ್ರತಿಯೊಬ್ಬ ಟೀಚರ್ ಇಂಪಾರ್ಟೆಂಟು, ಪ್ರತಿಯೊಂದು ಸಂಸ್ಥೆನೂ ಇಂಪಾರ್ಟೆಂಟು ಸರ್. ಆಂಧ್ರ ಇನ್ನೊಂದು ಅಂತಲ್ಲ ಸರ್, ಶಿಕ್ಷಣ ಸಂಸ್ಥೆ ಶಿಕ್ಷಣ ಸಂಸ್ಥೆ ಅಂತಲ್ಲ. ಶಿಕ್ಷಕರ ತೊಂದರೆ ಆದಾಗ, ನಮ್ಮ ಮಕ್ಕಳ ತೊಂದರೆ ಆದಾಗ ನಾನು ಧಾವಿಸ್ತೇಬೇಕು. ನಾನು ಅವ್ರು ಆ ಊರು ಈ ಊರು ಅಂತ ಅನ್ನಕ್ಕಲ್ಲ. ಓದ್ತಾರು ಇಲ್ಲಿಯವರು, ಅಲ್ಲಿ ಓದ್ತಾರೋರು ಕರ್ನಾಟಕದವರು, ಅರ್ಥ ಆಯ್ತಾ? ಯಾರೋ ಮಾಡಿರ್ಬೋದು, ಓದ್ತಾರೆ ಮಕ್ಕಳು ನಮ್ಮವರು. ಸೊ ಹಂಗಾಗಿ ನಾವು ಅವ್ರು ಬೇರೆ ಇವ್ರು ಬೇರೆ ಅಂತ ತಾರತಮ್ಯ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು ಏನಾಗುತ್ತೆ, ಎಲ್ಲಿ ತೊಂದರೆ ಇರ್ತದೆ, ಎಲ್ಲಿ ಸಮಸ್ಯೆ ಇರ್ತದೆ, ಅದು ಬಗೆಹರಿಸ್ತಕ್ಕಂಥ ಕೆಲಸನ ಪ್ರಾಮಾಣಿಕ ಮಾಡ್ತೀನಿ. ನಾನು ಯಾವುದೇ ದುಡ್ಡು ಇಸ್ಕೊಂಡಿಲ್ವಲ್ಲ. ಈಗ ಪಕ್ಷಾಂತರ ಮಾಡಿದ್ರು ಅಂತ ವ್ಯಕ್ತಿತ್ವ ಮಾಡ್ಕೊಂಡಿದ್ದಾನ, ನನ್ನನ್ನು ಮಾಡ್ಕೊಂಡಿದ್ದಾನ, ಏನು ದುಡ್ಡು ಇಸ್ಕೊಂಡಿದ್ದೀನಾ? ಯಾವ ಪಾರ್ಟಿ ಯಾರು ದುಡ್ಡು ಇಸ್ಕೊಂಡು ಹೇಳಿ ಸರ್. ಪುಟ್ಟಣ್ಣ ದುಡ್ಡು ಇಸ್ಕೊಂಡ ಹಿಂಗೆ ಮಾಡ್ದ, ದುಡ್ಡು ಡಿಮ್ಯಾಂಡ್ ಮಾಡ್ದಂತ ಯಾರ್ಯಾರು ಮೋಸ ಮಾಡಿದ್ರು ನಮಗೆ ಅದೆಲ್ಲ ಭಗವಂತನ ಲೆಕ್ಕ ಇರ್ತದೆ, ಅರ್ಥ ಆಯ್ತಾ? ಹಂಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳೋಕೆ ಹೋದಿಲ್ಲ. ದಯವಿಟ್ಟು ಎಲ್ಲ ಇಡೀ ಶಿಕ್ಷಕ ಮತದಾರರು, ಶಿಕ್ಷಣ ಕ್ಷೇತ್ರ ಪ್ರೇಮಿಗಳು ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಗೆಲ್ಲಿಸಿ. ನಿಮ್ಮ ಈ ಒಂದು ಏನು ನನಗೆ ಆಶೀರ್ವಾದ ಮಾಡ್ತೀರಿ, ಅದು ಉಪಯೋಗ ಮಾಡ್ಕೊಂಡು 100ಕ್ಕೆ 100 ಭಾಗ ಒಳ್ಳೆ ಕೆಲಸ ಮಾಡ್ತೀನಿ.
News42 Kannada.